ಸುಮಾರು ಜನ ಇದು ತುಂಬ ಸದಭಿರುಚಿಯ ಪತ್ರಿಕೆ ಅಂತ ಹೇಳ್ತಾರೆ. ಆವಾಗ ನಮಗೆ ಒಂದು ನಮ್ಮ ಶ್ರಮನೂ ಸಾರ್ಥಕ ಅನ್ನಿಸ್ತಾ ಇದೆ. ಎಷ್ಟೊಂದು ಜನರು ನಿಮ್ಮ ಪತ್ರಿಕೆಯಲ್ಲಿ ಬರಲು ಶುರು ಮಾಡಿದ ಮೇಲೆ ನನಗೆ ನಾನು ಬರೆಯಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಬೇರೆ ಪತ್ರಿಕೆಗಳಿಗೆ ಕಲ್ ನಮಸ್ತೆ, ನಾನು ಹೇಮಮಾಲಾ, ಮೈಸೂರು. ಸುರಹೊನ್ನೆ ಎಂಬ ಅಂತರ್ಜಾಲ ಪತ್ರಿಕೆಯನ್ನು ನಿರ್ವಹಿಸ್ತಿದ್ದೇನೆ. ನಾನು ಮೂಲತಃ ವಿಜ್ಞಾನದ ವಿದ್ಯಾರ್ಥಿನಿ ಮತ್ತು ಬಹುರಾಷ್ಟ್ರೀಯ ಸಂಸ್ಥೆಯೊಂದರಲ್ಲಿ ಎರಡು ದಶಕಕ್ಕೂ ಹೆಚ್ಚು ಕಾಲ ಸರ್ವಿಸ್ ಮಾಡಿ ಆಮೇಲೆ ವಾಲಂಟಿಯರ್ ರಿಟೈರ್ಮೆಂಟ್ ಪಡೆದುಕೊಂಡು ಈಗ ಹವ್ಯಾಸವಾಗಿ ಇದನ್ನು ನಿರ್ವಹಿಸ್ತಾ ಇದ್ದೇನೆ. ಅದು ಹಾಗೂ ಇದು ಪ್ಯೂರ್ಲಿ ನಾನ್ ಕಮರ್ಷಿಯಲ್. ಈ ಜಾಲತಾಣವನ್ನು ಆರಂಭಿಸುವ ಉದ್ದೇಶ ಏನು ಹಾಗೂ ಇದರ ಹಿನ್ನೆಲೆ ಏನು ಅಂತ ಕೆಲವರು ಕೇಳಿದ್ದಾರೆ, ಹಾಗಾಗಿ ಅದನ್ನು ಹೇಳ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಹತ್ತು ವರ್ಷಗಳ ಹಿಂದೆ ಬ್ಲಾಗಿಂಗ್ ಎನ್ನೋ ಕಾನ್ಸೆಪ್ಟ್ ಇದ್ದಕ್ಕಿದ್ದಂತೆ ತುಂಬ ಹೆಚ್ಚಾಗಿ ಪ್ರಚಾರ ಆಯಿತು. ಸಾಹಿತ್ಯ ಆಸಕ್ತರು ಹೆಚ್ಚಿನವರು ತಮ್ಮ ತಮ್ಮದೇ ಆದ ಬ್ಲಾಗನ್ನು ಮಾಡಿಕೊಂಡು ಅದರಲ್ಲಿ ತಮಗಿಷ್ಟ ಬಂದ ವಿಚಾರಗಳ ಬಗ್ಗೆ ಬರೆಯುತ್ತಾ ಎಲ್ಲ ಇದ್ದರು. ಆಮೇಲೆ ನಾನು ಬ್ಲಾಗ್ ಶುರು ಮಾಡಿದ್ದೀನಿ ನೋಡಿ ಅಂತೇಳಿ ಇನ್ನೊಬ್ಬರಿಗೆ ಹೇಳೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ನಾನು ಒಂದು ಬ್ಲಾಗ್ ಶುರು ಮಾಡಿದೆ ಅದೇ ಸಮಯದಲ್ಲಿ, ಮಾಲಾ ಅಯನ ಅನ್ನೋ ಹೆಸರಲ್ಲಿ. ಅದು ಬ್ಲಾಗಿನಲ್ಲಿ ಅದು ಉಚಿತವಾಗಿರ್ತದೆ. ಬ್ಲಾಗರ್ ಡಾಟ್ ಕಾಮ್ ಅಥವಾ ಬ್ಲಾಗ್ ಸ್ಪಾಟ್ ಡಾಟ್ ಕಾಮ್ ಇತ್ಯಾದಿ ಡೊಮೈನ್ಗಳಿರ್ತವೆ. ಅದರಲ್ಲಿ ನಾವು ರಿಜಿಸ್ಟರ್ ಮಾಡಿಕೊಂಡು ನಮಗೆ ನಮ್ಮ ಸ್ವಂತ ಒಂದು ಡೈರಿ ಥರ ಬೇಕಿದ್ದನ್ನು ಬರಿತಾ ಹೋಗ್ಬೋದು. ಆಸಕ್ತರಿಗೆ ಅದನ್ನು ಓದಿ ಅಂತ ಹೇಳ್ಬೋದು. ಈ ರೀತಿಯ ಪರಿಕಲ್ಪನೆ ಅದು. ಹೀಗಿರುವಾಗ ನನಗೆ ಅದರ ಮಿತಿ ಸ್ಲೋಲಿ ಗೊತ್ತಾಯಿತು. ಯಾಕೆಂದರೆ ಒಂದನೆಯದು ಅದೊಂದು ರೆಡಿಮೇಡ್ ಡಿಸೈನ್ ಥರ ಇರುತ್ತೆ. ಅದರಲ್ಲಿ ಅದರಲ್ಲಿ ನಾವು ನಮ್ಮ ಇಷ್ಟ ಬಂದ ಮಾಹಿತಿಯನ್ನು ಕೊಟ್ಟ ಆ ಚೌಕಟ್ಟಿನ ಒಳಗಡೆ ಹಾಕ್ಬೋದು ಹೊರತು ನಮಗೆ ಅದನ್ನು ಡಿಸೈನ್ ಮಾಡಲು ಅದರಲ್ಲಿ ಅವಕಾಶ ಇರುವುದಿಲ್ಲ. ಆಮೇಲೆ ಈ ಬ್ಲಾಗಿನ ವಿಸ್ತೃತ ರೂಪವಾಗಿ ನಾವೇ ಯಾಕೆ ಒಂದು ಈ ಪತ್ರಿಕೆ ಮಾಡಬಾರ್ದು ಅಂತ ಅನ್ನಿಸ್ದೆ. ಯಾಕೆಂದರೆ ಬ್ಲಾಗಿನಲ್ಲಿ ನಾವು ಒಬ್ಬರೇ ಬರೆಯೋದು, ಒಬ್ಬರೇ ಪೋಸ್ಟ್ ಮಾಡೋದು, ಅದೇ ಓದುಗರ ಮಿತಿ ಕೂಡ ಇರ್ತದೆ. ಯಾಕೆಂದರೆ it is not open to everyone. ಹೀಗೆ ಆದರೆ ಜಾಲಪತ್ರಿಕೆ ಈ ಥರ ಮಾಡಿದರೆ ಏನಾಗುತ್ತೆ ಅಂದರೆ, ಈಗ ನಾವು ನೀವು ಬರೀರಿ ಅಂತ ಇತರರನ್ನು ಆಹ್ವಾನಿಸ್ಬೋದು, ಆಗ ಇತರರು ಅದನ್ನು ಓದಿ ಅಂತ ಅವರ ಫ್ರೆಂಡ್ ಸರ್ಕಲ್ಗೆಲ್ಲ ಹಂಚ್ಕೋತಾರೆ. ಹೀಗೆ ಓದುಗ ಮತ್ತು ಬರಹಗಾರರ ಒಂದರ ನೆಟ್ವರ್ಕ್ ಬೆಳೆಯುತ್ತೆ ಹಾಗೂ ಗಾತ್ರವು ಹೆಚ್ಚುತ್ತದೆ. ಈಗ ಸಹಜವಾಗಿ ಒಬ್ಬ ಬರಹಗಾರ ಬಂದರೆ ತನ್ನೊಟ್ಟಿಗೆ ಕನಿಷ್ಠ ಹತ್ತು ಓದುಗರನ್ನಾದರೂ ಕರ್ಕೊಂಡು ಬರ್ತಾನೆ ಅನ್ನೋ ಥರ ನನಗೆ ಅನಿಸಿದೆ. ಹೀಗೆ ಹವ್ಯಾಸ ಬರಹಗಾರರೆಲ್ಲರನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ವೇದಿಕೆಯಲ್ಲಿ ತರೋಣ ಎನ್ನೋ ಉದ್ದೇಶದಿಂದ ಸುರಹೊನ್ನೆ ಎಂಬ ಅಂತರ್ಜಾಲ ಪತ್ರಿಕೆಯನ್ನು ಆರಂಭಿಸಿದೆ. ಈ ಪತ್ರಿಕೆ ಶುರು ಮಾಡಿ ಇದು ಎರಡು ಸಾವಿರದ ಹದಿನಾಲ್ಕರಂದು, ಈಗ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಆಯಿತು. ಈ ಅವಧಿಯಲ್ಲಿ ನಾವು ಹಲವಾರು ವಿಷಯಗಳನ್ನು ಅರಿತುಕೊಳ್ಳಲು ಸಾಕಾಯಿತು. ಯಾಕಂದರೆ ಟೆಕ್ನಿಕಲ್ಲು ಏನೇನೋ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ. ಹಾಗೆ ನಮಗೂ ನಮ್ಮ ಹವ್ಯಾಸವಾಗಿ ಮಾಡೋದ್ರಿಂದ ನಮ್ಮದೇ ಒಂದು ಮಿತಿ ಇರುತ್ತೆ. ಹೀಗೆ ನಿಧಾನವಾಗಿ ಬೆಳೀತಾ ಇದ್ದೀವಿ. ಈಗ ತುಂಬ ಜನ ಬರಿತಾ ಇದ್ದಾರೆ. ಸುಮಾರು ಜನ ಇದು ತುಂಬ ಸದಭಿರುಚಿಯ ಪತ್ರಿಕೆ ಅಂತ ಹೇಳ್ತಾರೆ. ಆವಾಗ ನಮಗೆ ಒಂದು ನಮ್ಮ ಶ್ರಮನೂ ಸಾರ್ಥಕ ಅನ್ನಿಸ್ತಾ ಇದೆ. ಎಷ್ಟೊಂದು ಜನರು ನಿಮ್ಮ ಪತ್ರಿಕೆಯಲ್ಲಿ ಬರಲು ಶುರು ಮಾಡಿದ ಮೇಲೆ ನನಗೆ ನಾನು ಬರೆಯಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಬೇರೆ ಪತ್ರಿಕೆಗಳಿಗೆ ಕಳಿಸಿದ್ವಿ, ಪ್ರಿಂಟೆಡ್ ಮೀಡಿಯಾದಲ್ಲೂ ಬಂತು ಅಂತೆಲ್ಲ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಇದೆಲ್ಲ ನಮಗೂ ಸಂತೋಷ ಕೊಟ್ಟ ವಿಚಾರಗಳೇ. ಪ್ರಸ್ತುತ ಒಂದು ಬಹುಶಃ ಮುನ್ನೂರಕ್ಕಿಂತಲೂ ಹೆಚ್ಚು ಲೇಖಕರು ನಮ್ಮ ಪತ್ರಿಕೆಗೆ ಬರೆದಿರ್ಬೋದು. ಸುರಹೊನ್ನೆ ಪತ್ರಿಕೆಗೆ ಅದರ ರೂಪುರೇಷೆಗಳಿಗೆ ಅನುಗುಣವಾಗಿರುವ ಯಾವುದೇ ಬರಹಗಳನ್ನು ಕನ್ನಡದ ಅಕ್ಷರಗಳ ಮೇಲೆ ಪ್ರೀತಿಯುಳ್ಳ ಯಾವುದೇ ಬರಹಗಾರ ಕಳಿಸ್ಬೋದು. ಸದಭಿರುಚಿಯ ಲೇಖನಗಳಾಗಿರಬೇಕು. ಅದರಲ್ಲಿ ಕೆಲವು ನಿಷೇಧಿತ ಪದಗಳು ಇರಬಾರದು. ಹೆಚ್ಚಿನ ವಿವರಗಳಿಗಾಗಿ W W W Surahonne dot com ಇದರಲ್ಲಿ ವಿವರಗಳಿವೆ, ಅಲ್ಲಿಗೆ ಗ ಭೇಟಿ ಕೊಟ್ಟು ಗಮನಿಸಿ. ಲೇ ತಮ್ಮ ಲೇಖನಗಳನ್ನು ಅಥವಾ ಕತೆ, ಕವನ, ಚುಟುಕ ಏನೇ ಇರಲಿ ಅವುಗಳನ್ನು ಎಡಿಟರ್ ಆ್ಯಟ್ ಸುರಹೊನ್ನೆ ಡಾಟ್ ಕಾಮಿಗೆ ಇಮೇಲ್ ಮೂಲಕ ಕಳಿಸಬೇಕು. ನುಡಿ, ಬರಹ ಅಥವಾ ಯಾವುದೇ ಕನ್ನಡ ಫಾಂಟಲ್ಲಿ ಟೈಪ್ ಆಗಿರುವಂತಹ ಬರಹಗಳಾಗಿರಬೇಕು. ಇದನ್ನು ಗಮನಿಸಿಕೊಂಡರೆ ತಮ್ಮ ಬರಹಗಳನ್ನು ಪ್ರಕಟಿಸಲಾಗುವುದು. ಈ ಸುರಹೊನ್ನೆಯ ಬಗ್ಗೆ ಕೆಲವು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟ ಪ್ರತಿಭೆಗಳ ಅಡ್ಡ ಚಾನೆಲ್ನವರಿಗೆ ಧನ್ಯವಾದಗಳು.